ಕನ್ನಡದ ಸಮಸ್ತ ಜನತೆಗೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಸಂಕ್ರಮಣ ಅನ್ನುವುದು ಬದಲಾವಣೆಯ ಸಂಕೇತ. ಎಲ್ಲರ ಜೀವನದಲ್ಲಿ ಸಹ ಬದಲಾವಣೆ ಬರಬೇಕು. ಹಳೆಯದು ಅಳಿಯಬೇಕು, ಹೊಸತನ ಚಿಗುರಬೇಕು, ಹೊಸತನದ ಛಾಯೆ ಬಾಳನ್ನು ಇನ್ನಷ್ಟು ಬೆಳಗಬೇಕು. ಎಲ್ಲರ ಬದುಕಿಗೂ ಇನ್ನಷ್ಟು ಮತ್ತಷ್ಟು ಹೊಸ ಉತ್ಸಾಹ, ಚೈತನ್ಯ ದಕ್ಕಲಿ ಎಂದು ಶುಭ ಹಾರೈಸುವೆ. ಮಕರ ಸಂಕ್ರಾಂತಿಯ ಶುಭಾಶಯಗಳು. ಎಲ್ಲರಿಗೂ ನಮಸ್ಕಾರ. ಪಾಕಕ್ರಾಂತಿಗೆ ಸ್ವಾಗತ. ಕೆಪಿ ಪೂರ್ಣಚಂದ್ರ ತೇಜಸ್ವಿ ಅವರ ಪಾಕಕ್ರಾಂತಿ ಓದಿದ ಮೇಲೆ ನಾವು ಅಡುಗೆಯಲ್ಲಿ ಕ್ರಾಂತಿ ಮಾಡದೇ ಇದ್ದರೆ ಹೇಗೆ ಎಂದು ಅಡುಗೆಯಲ್ಲಿ ಕ್ರಾಂತಿ ಮಾಡಲು ಹೊರಟಿದ್ದೇನೆ. ಈ ಕ್ರಾಂತಿಗೆ ನಿಮ್ಮ ಸಹಯೋಗ ಮತ್ತು ಸಹಕಾರ ತುಂಬ ಅಗತ್ಯ. ಪ್ರತಿಯೊಬ್ಬರೂ ಜೀವನದ ಪ್ರತಿ ಹೆಜ್ಜೆಯಲ್ಲೂ ಹೊಸತನವನ್ನು ಏನಾದರೂ ಕಲಿಯುತ್ತಿರುತ್ತೇವೆ. ಹಾಗೆ ಕಲಿತದ್ದನ್ನು ಪ್ರಯೋಗಿಸದೆಯೂ ಇರಲಾರೆವು. ಅದೇ ರೀತಿ ಕಲಿತು ತಿಳಿದು ನೋಡಿದ ಅಡುಗೆಯನ್ನು ನಮ್ಮ ಪಾಕಕ್ರಾಂತಿಯಲ್ಲಿ ಅಡುಗೆಗಳ ಪ್ರಯೋಗಗಳನ್ನು ಮಾಡೋಣ ಬನ್ನಿ.